ಹಾಯ್ ಎವ್ರಿವನ್, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ದಸರಾಗೆ ಚಾಲನೆ ಸಿಕ್ಕಿದೆ ಅಲ್ವಾ, ಹಾಗಾಗಿ ಇವತ್ತು ನವರಾತ್ರಿಯ ಮೊದಲನೇ ದಿನ ಚಾಮುಂಡೇಶ್ವರಿ ಶೈಲಪುತ್ರಿಯಾಗಿ ಈಗ ಬಂದಿರೋ ದಿನ. ಹಾಗಾಗಿ ಮೈಸೂರಲ್ಲಿ ಎಲ್ಲೆಲ್ಲೂ ಬೆಳಕಿನ ಹಬ್ಬ ಅಂತಲೇ ಹೇಳ್ಬೋದು. ಇವತ್ತಿಂದ ಈ ಒಂಬತ್ತು ದಿನಗಳ ಕಾಲ ಮೈಸೂರಲ್ಲಿ ಫುಲ್ ಬೆಳಕಿಂದ ಕಂಗೊಳಿಸುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಸಲ ಅಂತೂ ಸಿಕ್ಕಾಬಟ್ಟೆ ಜಾಸ್ತಿ ಲೈಟಿಂಗ್ಸ್ನ ಹಾಕಿದ್ದಾರೆ ಅಂತ ಹೇಳ್ಬೋದು. ಇದು ನವರಾತ್ರಿಯ ಮೊದಲನೇ ದಿನನೇ ಇಷ್ಟೊಂದು ಲೈಟಿಂಗ್ಸಲ್ಲಿ ಕಂಗೊಳಿಸ್ತಿದೆ ನಮ್ಮ ಮೈಸೂರು. ಎಷ್ಟು ಗ್ರೇಟ್ ಫೀಲಿಂಗ್ ಆಗುತ್ತೆ ಅಲ್ವಾ. ಪ್ರತಿಯೊಂದು ಸರ್ಕಲ್ಗಳಲ್ಲೂ, ಪ್ರತಿಯೊಂದು ಮೇನ್ ರೋಡ್ಗಳಲ್ಲಿ, ಮತ್ತು ಮೇನ್ ರೋಡಲ್ಲಿ ದೊಡ್ಡ ದೊಡ್ಡ ಮರಗಳಿಗೆಲ್ಲ ಲೈಟಿಂಗ್ಸಲ್ಲಿ ಸುತ್ತಿದ್ದಾರೆ. ತುಂಬಾ ಒಂಥರ ಅಟ್ರಾಕ್ಟಿವ್ ಆಗಿತ್ತು, ತುಂಬಾ ಖುಷಿ ಆಗ್ತಿತ್ತು. ಮೈಸೂರಲ್ಲಿ ಸ್ವರ್ಗನೇ ಕ್ರಿಯೇಟ್ ಆಗಿದ್ದೀನೋ ಅನ್ನಿಸ್ತಿತ್ತು, ಒಂದು ಸ್ವರ್ಗದ ಫೀಲಿಂಗೇ ಅನಿಸ್ತಿತ್ತು. ಸ್ವರ್ಗ ಅಂದ್ರೇ ಇದೇನೋ ಅಂತ ಫೀಲಿಂಗ್ ಆಗ್ತಿತ್ತು, ತುಂಬಾ ಖುಷಿ ಆಗ್ತಿತ್ತು. ಮತ್ತು ಎಲ್ಲೆಲ್ಲಿ ಪಾರ್ಕ್ಗಳಿರುತ್ತೆ ಅಲ್ಲೆಲ್ಲ ಲೈಟಿಂಗ್ಸಲ್ಲಿ ಕವರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಎಲ್ಲೆಲ್ಲಿ ಸರ್ಕಲ್ಗಳು ಸಿಗುತ್ತೆ ಅಲ್ಲೆಲ್ಲ ಸ್ಟ್ಯಾಚುಗಳನ್ನ ಮಾಡಿ ಅಲ್ಲೂ ಕೂಡ ಲೈಟಿಂಗ್ಸಲ್ಲಿ ಕವರ್ ಮಾಡಿದರು. ಎಷ್ಟು ವೆಹಿಕಲ್ಸ್ ಅಂದರೆ ಇನ್ನೂ ಒಂಬತ್ತು ದಿನಗಳ ಕಾಲ ಇನ್ನೂ ಎಷ್ಟು ರಶ್ ಆಗುತ್ತೆ ಅಂತ ಗೊತ್ತಿಲ್ಲ. ಫಸ್ಟ್ನೇ ದಿನನೇ ಇಷ್ಟೊಂದು ರಶ್ ಇತ್ತು, ಯಾಕಂದರೆ ಎಲ್ಲರಿಗೂ ರಜಾ ಸಿಕ್ಕಿರುತ್ತೆ ಅಲ್ವಾ, ದಸರಾ ರಜಾ. ಹಾಗಾಗಿ ತುಂಬ ಜನ ಮೈಸೂರಿಗೆ ಬಂದಿರ್ತಾರೆ. ಈಗ ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇದು ಕುವೆಂಪು ನಗರ ಡಬಲ್ ರೋಡಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ರಿಯಲಿ ಹಾಗೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ಎಷ್ಟು ಬ್ರೈಟಾಗಿ ಕಾಣಿಸ್ತಿತ್ತು. ಬಟ್ ಮೊಬೈಲಲ್ಲಿ ಅಷ್ಟು ಬ್ರೈಟಾಗಿ ಕಾಣಿಸ್ತಿಲ್ಲ, ರಿಯಲಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮತ್ತು ಇವತ್ತಿಂದ ಎಲ್ಲ ಪ್ರೋಗ್ರಾಮ್ಸ್ಗಳು ಕೂಡ ಸ್ಟಾರ್ಟ್ ಆಗಿದೆ. ಆಹಾರ ಮೇಳ ಆಗಲಿ, ಫ್ಲವರ್ ಶೋ ಆಗಲಿ ಎಲ್ಲ ಸ್ಟಾರ್ಟ್ ಆಗಿದೆ. ಎಲ್ಲ ನೋಡಿಕೊಂಡು ನಮ್ಮನೆ ಹತ್ರ ಇರೋ ಚೋಟಾ ಭೀಮ್ ಪಾರ್ಕ್ಗೆ ಬಂದಿದ್ವಿ. ಅಲ್ಲೂ ಕೂಡ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಿದ್ದಾರೆ. ಮತ್ತು ಅಲ್ಲೂ ಕೂಡ ಎಲ್ಲ ಕಲರ್ಫುಲ್ ಆದ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ತುಂಬ ಖುಷಿ ಆಗ್ತಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.